ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನಗಿರಿ ನಗರದಲ್ಲಿ ಎಆರ್ ಚೌಕ ಕಾಂಪ್ಲೆಕ್ಸ್ನಲ್ಲಿ ಇಂದು ತಾಲೂಕು ಕಾಯಕ ಜೀವಿ ಕಟ್ಟಡ ಕಾರ್ಮಿಕರ ಘಟಕದ ಉದ್ಘಾಟನಾ ಸಮಾರಂಭ ಮತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿ ಹಾಗೂ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವಗಂಗಾ ಬಸವರಾಜ್, ಕೌಸರ್ ಮಸೂದಿ ಮೌಲಾನಾ ಮೊಹಮ್ಮದ್ ಸಲೀಂ ಸಾಬ್ ನೆರವೇರಿಸಿ ಬಳಿಕ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ನಂತರ ಕಾರ್ಯಕ್ರಮದಲ್ಲಿ ಕಾರ್ಮಿಕರಿಗೆ ಟೂಲ್ ಕಿಟ್ಗಳನ್ನ ವಿತರಣೆ ಮಾಡಲಾಯಿತು. ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಗೌರವಾಧ್ಯಕ್ಷರಾದ ಸರ್ದಾರ್ ಅಹಮದ್, ಅಮಾನುಲ್ಲಾ, ಆರ್ ಲಿಯಾಕತ್ ಅಲಿ, ಅಣ್ಣಾಜಿರಾವ್, ನಟರಾಜ್ ರಾಯ್ಕರ್, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಮಹಿಳಾ ಗೌರವಾಧ್ಯಕ್ಷೆಯಾದ ಹೂದಿಗೆರೆ ಸುಧಾ ನಾಗರಾಜ್, ಶಶಿಕಲಾ ನಾಗರಾಜ್, ನಜಿಯಾ ಖಾನಂ ಹಾಗೂ ಟೈಲರಿಂಗ್ ಟು ವೀಲರ್ ಮೆಕ್ಯಾನಿಕ್ ಹಮಾಲಿ ಸಂಘ ಹಾಗೂ ಎಲ್ಲಾ ಸಂಘದ ಅಧ್ಯಕ್ಷರು ಸೇರಿದಂತೆ ಸದಸ್ಯರು ಕೂಡ ಭಾಗವಹಿಸಿದ್ರು. ಇನ್ನು ಕಾಯಕರ ಜೀವಿ ಕಟ್ಟಡ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷರಾದ ಮಹಮ್ಮದ್ ಆಫ್ತಾಬ್, ಗೌರವಾಧ್ಯಕ್ಷ ನದೀಮುಲ್ಲಾ ಖಾನ್, ಪ್ರಧಾನ ಕಾರ್ಯದರ್ಶಿ ಉಮಾರ್ ಮುಕ್ತಿಯಾರ್ ಹಾಗೂ ಎಲ್ಲಾ ಸಂಘ ಸಂಸ್ಥೆಯ ಸದಸ್ಯರು, ಕಾರ್ಮಿಕರು, ಮುಖಂಡರು ಹಾಜರಿದ್ದರು. ವರದಿ Nallur Mohammed Asif, A B News Kannada, Channagiri.
ಪ್ರತಿಯೊಂದರಲ್ಲೂ ಸಹ ಇವರು ಒಂದು ತನ್ನದೇ ಆಗಿರುವಂತ ಒಂದು ಅದ್ಭುತ ಶಕ್ತಿಯಿಂದ ಏನು ಅವರ ಕಾಯಕವನ್ನ ಕೆಲಸವನ್ನ ಮಾಡೋದ್ರಿಂದ ಆ ಕಟ್ಟಡಗಳು ಇವತ್ತು ಬೆಳೀತವೆ, ಅಭಿವೃದ್ಧಿ ಆಗ್ತವೆ. ಈ ದೇಶಕ್ಕೆ ಒಂದು ರೀತಿ ಅದ್ಭುತ ಶಕ್ತಿ ಅಂತ ಭಾವಿಸ್ಕೊಳ್ಳೋಣ ನಾವೆಲ್ಲರೂ. ಯಾಕೆ ಅಂತಂದ್ರೆ ಅವರು ಒಂದು ರೀತಿ ಫೌಂಡೇಶನ್ ಇದ್ದಾಗೆ. ಅವರು ಸಾಮಾನ್ಯ ಬೇರೆ ಕೆಲಸಗಳನ್ನ ಮಾಡೋದ್ರ ಜೊತೆಗೆ.
ಈ ಒಂದು ವೇದಿಕೆ ಹಾಗೂ ವೇದಿಕೆ ಮುಂಭಾಗ ಸಂಪೂರ್ಣ ನೀವೆಲ್ಲ ಇನ್ನು ಸೇರಿದ್ರಿ ಇಷ್ಟೊತ್ತಾದ್ರೂ ಅಂದ್ರೆ ಈ ಕಾರ್ಯ ಈ ಸಂಘಟನೆ ನೂರಕ್ಕೆ ನೂರು ಒಂದು ಯಶಸ್ವಿ ಕಂಡು ಒಂದು ಹೋರಾಟದ ಅಥವಾ ಯಾವುದೇ ರೀತಿಯ ಒಂದು ವ್ಯವಸ್ಥೆಗೆ ಈ ಸಂಘಟನೆ ಬೆಳೀತದೆ ಅನ್ನೋದು ನಂದು ಒಂದು ಅಭಿಪ್ರಾಯ. ಒಂದು ವೇಳೆ ತಮಗೆ ಗೊತ್ತಿದೆ, ತಮ್ಮ ಪರವಾಗಿ ನಾನು ಹಾಗೂ ಸಹ ನಿಮ್ಮೆಲ್ಲರ ಆಶೀರ್ವಾದ ಬಂದ ಕಾಂಗ್ರೆಸ್ ಸರ್ಕಾರ ಸದಾ ಕಾರ್ಮಿಕರ ಪರವಾಗಿ ಇದೆ. ಅದಕ್ಕೆ ಉದಾಹರಣೆನೇ ಇವತ್ತು ನಾವು ನಮ್ಮ ಸರ್ಕಾರದ ವತಿಯಿಂದ.
ಕಾರ್ಮಿಕರಿಗೆ ನಾವು ನ್ಯಾಯ ದೊರಕಿಸ್ಕೊಡ್ಬೇಕಂದ್ರೆ ನಮ್ಮ ಒಂದು ಸಂಘಟನೆ ಇರಬೇಕು ಅಂತ ನಾವು ತೀರ್ಮಾನಕ್ಕೆ ಬಂದಾಗ ಆ ಸಂದರ್ಭದಲ್ಲಿ ನಮ್ಮ ಒಡನಾಡಿ ವಕೀಲರಾದಂತಹ ಸತೀಶ್ ಅರವಿಂದ್ ಅವರು ಮತ್ತೆ ನಮ್ಮ ರವೀಂದ್ರ ಅವರು ಇನ್ನು ಅನೇಕರು ಸೇರಿ ನಾವು ಒಂದು ಮೀಟಿಂಗ್ ಮಾಡಿ ಒಂದು ಸಂಘಟನೆ ಕಟ್ಟಬೇಕಂತ ತೀರ್ಮಾನ ತಗೊಂಡಾಗ ಆವಾಗ ನಾವು ಕಾಯಕ ಜೀವಿ ಕಟ್ಟಡ ಕಾರ್ಮಿಕ ಸಂಘಟನೆ ಕಟ್ಟಿದ್ವಿ.
ಇದ್ದಾರೆ. ನನಗೆ ಕಟ್ಟಡ ಕಾರ್ಮಿಕರ ಈ ಫಂಕ್ಷನ್ನಿಗೆ ಮತ್ತೆ ಕನ್ನಡ ರಾಜ್ಯೋತ್ಸವ ಫಂಕ್ಷನ್ಗೆ ಕರೆದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಸಂಘ ಸಂಸ್ಥೆ ಅಂದ್ರೆ ಒಂದು ಸಂಘಟನೆ ಒಂದು ಸಂಘಟನೆ ಒಗ್ಗಟ್ಟಾಗಿದ್ರೆ ತುಂಬಾ ಒಳ್ಳೆಯದು. ಎಲ್ಲರೂ ಕೈ ಜೋಡಿಸಿ.
ಎಲ್ಲರೂ ಸೇರಿ ಈ ಸಂಘಟನೆಗೆ ಬಲಪಡಿಸೋಣ ಅಂತ ಹೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ.
ಬೇರೆ ಕಾರ್ಮಿಕರು ಎಲ್ಲ ಕಿಂಟಲ್ ಕೊಡ್ತಾ ಇದ್ದಾರೆ, ಸಿಗ್ತಿದೆ ಅವ್ರಿಗೆ. ಅದಕ್ಕೇನು ಇಲ್ಲ. ಸ್ವಾಮೀಜಿಯವರು ಕುಂತಾರೆ ಇಲ್ಲಿ. ಸ್ವಾಮೀಜಿಯವರು ಹಳ್ಳಿಯಿಂದ ಡೆಲ್ಲಿವರೆಗೂ ಮಾತು ನಡೀತಿತ್ತೆ, ಹಳ್ಳಿಯಿಂದ ಡೆಲ್ಲಿವರೆಗೂ ಮಾತು ನಡೀತಿತ್ತೆ. ಸ್ವಾಮೀಜಿಯವರು ಸಹ ನಮ್ಮ ಶಾಸಕರು ಬಂದಲ್ಲಿ ಅವ್ರಿಗೂ ಸಹ ಹೇಳಬೇಕು, ಮತ್ತೆ ನಮ್ಮ ಮುಖ್ಯಮಂತ್ರಿಗೂ ಸಹ ಒಂದು ಮಾತು.
ನಾವು ಎಲ್ಲ ನಮ್ಮ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯಿಂದ ಕೇಳ್ಕೊಳ್ಳೋದಿಷ್ಟೇ, ಬೆಳಗಿಂದ ಎಂಟು ಗಂಟೆ ಬೆಳಗ್ಗೆ ಹೋದರೆ ಸಂಜೆ ಆರು ಗಂಟೆಗೆ ಅವನ ಮನೆ ಮುಖ ತೋರಿಸೋದು. ಅವನ ಕಷ್ಟ ಎಷ್ಟು ಅಂತಂದರೆ ಒಂದು ದಿನ ಹೋಗದೇ ಇದ್ದರೆ ಮನೇಲಿ ಅವ್ನು ಏನೇ ನಡೆಯಲ್ಲ ನಾನು ನೋಡಿದ ಪ್ರಕಾರ. ಯಾಕಂದರೆ ನಾನು ಹಿಂದೆ ಕಷ್ಟಪಟ್ಟವನೇ, ಇವತ್ತು ನಿಮ್ಮ ಮುಂದೆ ಸ್ಟೇಜಲ್ಲಿ ಇರ್ಬೋದು, ರಹಮಾನ್ ಅನ್ನೋರಿಗೆ ಗೊತ್ತು.
ಬೆಂಗಳೂರಿನಾಗಿದ್ದಾರೆ ರಾಜ್ಯ ಅಧ್ಯಕ್ಷರು. ಅವ್ರ ಸಂಘದಲ್ಲಿ ನಾವು ಸೇರ್ಕೊಂಡಿರೋದಕ್ಕೆ ನಮಗೆ ಒಂದು ಸೌಲಭ್ಯ ಆಗೈತೆ. E S C, P F ನಮ್ಮ ಹಮಾಲ್ ಮತ್ತೆ ಎರಡು ರೂಪಾಯಿ ಕ್ವಿಂಟಾಲ್ ಮಾಡ್ತಿದ್ವಿ, ಈಗ ಹತ್ತೊಂಬತ್ತು ರೂಪಾಯಿ ಕ್ವಿಂಟಾಲ್ ನಮಗೆ ಸಂಘದಲ್ಲಿ ಸೇರ್ಕೊಂಡಿರೋದಕ್ಕೆ ಒಂದು ಸೌಲಭ್ಯ ಆಗೈತೆ. ನಮಗೆ ಭಾಳ ಸೌಲಭ್ಯ ಆಗ್ತೈತೆ. ನಮ್ಮ ಸಂಘದಲ್ಲಿ, ಸಿರಿಶಕ್ತಿ ಸಂಘದಲ್ಲಿ ನಮಗೆ ಭಾಳ ಸೌಲಭ್ಯ ಆಗ್ತೈತೆ. ನಮಗೆ ಒಂದು ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ ರಾಜ್ಯ ಅಧ್ಯಕ್ಷರಾಗಲಿ, ಸತೀಶ್ ಅಣ್ಣ ಆಗಲಿ, ನಾವು ಭಾಳ.
ನಾವು ಯಾವುದೇ ಒಂದು ಸಮಾರಂಭವನ್ನು ಮಾಡಬೇಕಂದ್ರೆ ಇಂಥವನ ಗುರೂಜಿಯವರ ಅವಶ್ಯಕತೆ ಬಹಳ ಮುಖ್ಯ. ಬಸವಣ್ಣವ್ರ ವಚನದಲ್ಲಿ ಹೇಳಿದರು, ಗುರುವಚನವಲ್ಲದೆ ಲಿಂಗವೆಂದೆನಿಸಿದು ಅಂತ. ಗುರುವಚನವಲ್ಲದೆ ಲಿಂಗವೆಂದೆನಿಸಿದು, ಗುರುವಚನವಲ್ಲದೆ ನಿತ್ಯವೆಂದೆನಿಸಿದು, ಗುರುವಚನವಲ್ಲದೆ ನೇಮವೆಂದೆನಿಸಿದು.